ಒಂದು ನಿಮಿಷ. ಜೈ ಭೀಮ್.
ಜೈ ಭೀಮ್.
ಏನು DS4 BAMCEF Bahujan Samaj ಪಾರ್ಟಿಯ ಸಂಸ್ಥಾಪಕರಾದಂಥ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರ ಜನ್ಮದಿನಾಚರಣೆ ಅಂಗವಾಗಿ ವಿಚಾರ ಸಂಕಿರಣವನ್ನು ಇದನ್ನ ಏನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ಈಗ ತಾನೇ ಉದ್ಘಾಟಿಸಿ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ MS Venkatesh sir ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಉದ್ಘಾಟನೆ ಅಲ್ಲ,
ಪ್ರೀತಿಯ ಬಹುಜನ ಬಂಧುಗಳೇ ಮತ್ತು ಈ ದಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಹೋದರ ಮಂಡ್ಯ ಜಿಲ್ಲಾ BSP ಅಧ್ಯಕ್ಷರಾದಂಥ ಎಸ್ ಶಿವಶಂಕರ್ ಅವರೇ, ಅದೇ ರೀತಿ ಮತ್ತೊಬ್ಬ ಸಹೋದರರು ಮತ್ತು BSP ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದಂಥ ಚೆಲುವರಾಜರವರೇ, ಮತ್ತು ಸುಧಾ ಮೇಡಮ್ ಅವರೇ, ಮತ್ತು ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂಥ ವಜ್ರಮುನಿ ಬಹುಜನರವರೇ, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ವೀರಭದ್ರೇಗೌಡರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸೋದರ ಸೋದರಿಯರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ದಿನ ವಿಶೇಷವಾಗಿ ಭಾರತದ ಬಹುಜನರಿಗೆ, SC, ST, OBC, minorities ಈ ಬಹುಜನರಿಗೆ ಒಂದು ವಿಶೇಷವಾದ ದಿನ. ಯಾವ ಕಾರಣಕ್ಕೆ ವಿಶೇಷವಾದಂಥ ದಿನ ಆಗುತ್ತೆ ಅಂದರೆ, ಈ ದೇಶದಲ್ಲಿ ಈ ನಮ್ಮ ನಡುವೆ ಹಲವಾರು ಜನರ ಹುಟ್ಟುಹಬ್ಬ ಮತ್ತು ಜಯಂತಿಗಳು ನಡೀತಾ ಇರ್ತವೆ. ಆದರೆ ಈ ದಿನ ವಿಶೇಷವಾಗಿ ಬಹುಜನರಿಗೆ ಯಾಕೆ ಒಂದು ವಿಮೋಚನಾ ದಿನ ಅಂತ ನಾವು ಪರಿಗಣಿಸಬೇಕು ಅಂದರೆ, ಎಲ್ರಿಗೂ ಗೊತ್ತಿದೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಈ ದೇಶಕ್ಕೆ ಬರೆದುಕೊಡೋದ್ರ ಮೂಲಕ ಈ ದೇಶದಲ್ಲಿ ಅಧಿಕೃತವಾಗಿ ಪ್ರಜಾಪ್ರಭುತ್ವ ಜಾರಿಗೆ ಬಂದಂಥ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಆಸೆ, ಅವ್ರದ್ದೊಂದು ಕನಸಿತ್ತು. ಅದೇನು ಅಂದರೆ, "I want to see my people as a ruling class of in India" ಅಂತ. ನಮ್ಮ ಜನ ಈ ದೇಶವನ್ನು ಆಳ್ತಕ್ಕಂಥ ಒಂದು ವರ್ಗ ಆಗಬೇಕು, ಆ ರೀತಿ ಆಗ್ತಾರೆ, ಮುಂದೆ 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 ಆ ರೀತಿ ಆಗ್ತಾರೆ ಅನ್ನುವಂಥ ಒಂದು ಆಶಯನ ಪತ್ರಕರ್ತರ ಜೊತೆ ಕೇಳಿದಾಗ ಹೇಳಿರ್ತಾರೆ. ಯಾವ ಕಾರಣಕ್ಕೆ ಕೇಳಿರ್ತಾರೆ ಅಂದರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಪ್ರಕಾರ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ಅರ್ಹ ಜನರಿಗೆ, 18 ವರ್ಷ ತುಂಬಿದಂಥ ಎಲ್ಲ ಜಾತಿಯ ಜನರಿಗೆ ವೋಟ್ ಹಾಕುವಂಥ ಹಕ್ಕನ್ನು ತಂದುಕೊಟ್ಟಿದ್ದೀನಿ. ಆ ಓಟನ್ನು ಬಳಸಿ ಅವರು ಈ ದೇಶದಲ್ಲಿ ರಾಜಕೀಯವಾದಂಥ ಅಧಿಕಾರನ ಹಿಡಿದು ಆಳುವ ವರ್ಗ ಆಗ್ಬೋದು ಅಂತ ಅವರು ಆಶಯನ ವ್ಯಕ್ತಪಡಿಸಿದರು. ಆದರೆ ಆ ಕಾಲಕ್ಕೆ ನಮ್ಮ ಜನರ ಸ್ಥಿತಿಗತಿ ಹೇಗಿತ್ತು ಅಂತಂದರೆ, ತುಂಬ SC, ST, OBCಗಳು, ಮೈನಾರಿಟಿ ಸಮುದಾಯದ ನಡುವೆ ತುಂಬ ಅನಕ್ಷರಸ್ಥರಿದ್ದರು ಮತ್ತು ತುಂಬ ಬಡವರಿದ್ದರು, ಅಸಂಘಟಿತರಾಗಿದ್ದರು. ಅವರೇ ಸ್ವತಂತ್ರವಾಗಿ ಒಂದು ಪಕ್ಷವನ್ನು ಕಟ್ಟಿ ಆ ಪಕ್ಷಕ್ಕೆ ಎಲ್ಲರೂ ಓಟ್ ಹಾಕ್ಕೊಂಡು ಈ ದೇಶದ ರಾಜಕೀಯ ಅಧಿಕಾರನ ಹಿಡಿಯುವಂಥ ಒಂದು ಜ್ಞಾನ ಆ ಟೈಮಲ್ಲಿ 1949-50ರ ಘಟ್ಟದಲ್ಲಿ ಎಲ್ಲೂ ಇಲ್ಲ, ಆ ಜನಕ್ಕೆ ಇರಲಿಲ್ಲ. ಸೊ ಈ ಮುಂದೊಂದು ದಿನ ನಮ್ಮ ಜನ ತಿಳ್ಕೊತಾರೆ, ಬದಲಾಗ್ತಾರೆ, ಅವ್ರ ಓಟನ್ನ ಮಹತ್ವನ ತಿಳಿದು ಅವರೇ ಈ ದೇಶದ ರಾಜಕೀಯ ಅಧಿಕಾರನ ಹಿಡ್ಕುವಂಥ ಬುದ್ಧಿವಂತರಾಗ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ಕಂಡಿದ್ರು. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು, ಅವರ ಒಂದು ಆಶಯನ ಈ ದೇಶದಲ್ಲಿ ನಿಜವಾಗಿ ಜಾರಿಗೆ ತಂದರು. ಮತ್ತು ಅವ್ರ ಕನಸನ್ನು, ಆ ಕನಸಿನ ಕಡೆಗೆ ಮೊದಲನೇ ಬಾರಿಗೆ ಈ ದೇಶದಲ್ಲಿ ಯಾರಾದ್ರೂ ಹೆಜ್ಜೆ ಇಟ್ಟಿದ್ರೆ ಅದು ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬರು ಮಾತ್ರ. ಬಾಬಾ ಸಾಹೇಬರ ಸಿದ್ಧಾಂತವನ್ನು, ಬಾಬಾ ಸಾಹೇಬರ ಆಶಯವನ್ನು ಮತ್ತು ಈ ದೇಶದಲ್ಲಿರ್ತಕ್ಕಂಥ SC, ST ಬಹುಜನರು ಮನುವಾದ ಅನ್ನುವಂಥ ಒಂದು ಕ್ರೂರ ಸಿದ್ಧಾಂತಕ್ಕೆ ಕಾಂಗ್ರೆಸ್ ಅಂತ ಪಕ್ಷಗಳಿಗೆ ಆಗಿನ ಕಾಲಘಟ್ಟದಲ್ಲಿ ಸಿಲುಕಿ ಅವ್ರ ಓಟಿನ ಮಹತ್ವನೇ ಗೊತ್ತಿಲ್ಲದಂತೆ ಒಂದು ಚಿತ್ರಾನ್ನಕ್ಕೋ ಒಂದು ಟೀಗೋ ಅಥವಾ ಯಾವುದೋ ಒಂದು ಆಸೆ ಆಮಿಷಕ್ಕೆ ಬಲಿಯಾಗಿ ಓಟನ್ನು ಕಾಂಗ್ರೆಸ್ ಅಂತ ಮನುವಾದಿ ಪಕ್ಷಗಳಿಗೆ ಓಟ್ ಹಾಕೊಂಡು ಅವರು ಅಧಿಕಾರವನ್ನು ಬೇರೆಯವ್ರಿಗೆ ಕೊಟ್ಟು ಅವರಿಂದ ಇವರು ಗುಲಾಮರ ಗಿರಿಯನ್ನು ಅನುಭವಿಸ್ತಾ ಇದ್ರು. ಇಂಥ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಓಟು ಎಷ್ಟು ಮಹತ್ವ ಮತ್ತು ಅದರಿಂದ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಕರೆಕ್ಟಾಗಿ ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬರು ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಒಂದು ಬುಕ್ ಇರುತ್ತೆ. ಆ ಬುಕ್ಕನ್ನ ಓದಿ ಅವ್ರು ಅರ್ಥ ಮಾಡ್ಕೋತಾರೆ. ಎಸ್, ಬಾಬಾ ಸಾಹೇಬ್ ಅಂಬೇಡ್ಕರ್ದು ಆಶಯ ಇದಾಗಿತ್ತು. ಆ ಕಾರಣಕ್ಕೋಸ್ಕರನೇ ಈ ದೇಶಕ್ಕೆ ಅವರು ಸಂವಿಧಾನವನ್ನು ಅರ್ಪಿಸಿದ್ದಾರೆ. ಅವ್ರ ಕನಸನ್ನ ನಾವಾದರೂ ಈಡೇರಿಸಬೇಕು ಅನ್ನುವಂಥ ಆಲೋಚನೆಯಲ್ಲಿ ಗಟ್ಟಿಯಾಗಿ ಮನಸ್ಸಿಗೆ ತಗೊಂಡಂಥ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬರು ತಮ್ಮ ಹುದ್ದೆಯನ್ನು ತೊರೆದು ಬರ್ತಾರೆ. ಅವರು ಬೇಸಿಕಲಿ ಅಣುವಿಜ್ಞಾನಿಯಾಗಿ DRDO ಪೂನಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರ ಅಂಬೇಡ್ಕರ್ ಜಯಂತಿಗೆ ರಜಾ ಕೊಡುವ ವಿಷಯದಲ್ಲಿ ಅಂದಿನ ಮನುವಾದಿಗಳ ಸರ್ಕಾರ ಮತ್ತು ಆ ಡಿಪಾರ್ಟ್ಮೆಂಟ್ ಒಳಗಿದ್ದಂಥ ಮನುವಾದಿಗಳಿಂದ ಅಪಮಾನಕ್ಕೆ ಒಳಗಾದಂಥ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ, ಇಲ್ಲ ಇದಕ್ಕೆ ನಾವು ಬದಲಾವಣೆ ಮಾಡಬೇಕು ಅಂದರೆ ಅಂಬೇಡ್ಕರ್ ವಾದನೇ ಸರಿ ಅಂತೇಳಿ ಅನಿಲೇಷನ್ ಆಫ್ ಕ್ಯಾಸ್ಟ್ ಅವ್ರನ್ನ ಚೇಂಜ್ ಮಾಡಿದ್ರು. ಅವ್ರನ್ನ ಬೇರೆ ಹೊಸ ಲೋಕಕ್ಕೆ ಈ ದೇಶನ ಆಳಬೇಕು, ಆಳೋಕ್ಕೆ ಈ ದೇಶದಲ್ಲಿರ್ತಕ್ಕಂಥ SC ST OBCಗಳನ್ನ ಒಂದೆಡೆ ಸಂಘಟನೆ ಮಾಡಿ ಆ ಮೂಲಕ ಈ ದೇಶದಲ್ಲಿ ಅಧಿಕಾರ ಹಿಡಿಬೇಕು ಅನ್ನುವಂಥ ಆಲೋಚನೆ ತಂದದ್ದೇ ಅನಿಲೇಷನ್ ಆಫ್ ಕ್ಯಾಸ್ಟ್ ಬಾಬಾ ಸಾಹೇಬ್ ಅವರು. ಆ ಬುಕ್ಕನ್ನು ಓದಿದ ನಂತರ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಬರೆದು ವೈಯಕ್ತಿಕವಾಗಿ ಅವರು ಸ್ಯಾಕ್ರಿಫೈಸ್, ತಮ್ಮ ಜೀವನವನ್ನೇ ಸ್ಯಾಕ್ರಿಫೈಸ್ ಮಾಡ್ಕೊಬಿಡ್ತಾರೆ. ಅವರು ಒಂದು ಕಡೆ ಹೇಳ್ಕೊತಾರೆ, ನನಗೆ ಬಂಧು ಬಳಗ ವೈಯಕ್ತಿಕವಾಗಿ ಯಾರೂ ಇಲ್ಲ, ತೊರೆದು ಬಿಡ್ತಾರೆ. ಬಂಧು ಬಳಗ, ಹೆಂಡತಿ ಮಕ್ಕಳು, ಆ ವೈಯಕ್ತಿಕ ಜೀವನವನ್ನು ತೊರೆದು ಇಡೀ ಸಮಾಜವೇ ನನ್ನ ಜನ, ನನ್ನ ಅಣ್ಣ ತಮ್ಮ, ಬಹುಜನರೇ ನನಗೆ ಆಸ್ತಿ, ಇವರೇ ಇವರ ಉದ್ಧಾರಕ್ಕೋಸ್ಕರ ಇವ್ರಿಗೆ ರಾಜಕೀಯ ಅಧಿಕಾರವನ್ನು ಗಳಿಸ್ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೋಸ್ಕರನೇ ನಾನು ಇನ್ನು ಮುಂದೆ ನನ್ನ ಜೀವನವನ್ನು ಮುಡಿಪಾಗಿ ಇಡ್ತೀನಿ ಅಂತೇಳಿ ಒಂದು ತೀರ್ಮಾನ ಮಾಡಿ ಅವರ DRDOದಲ್ಲಿ ಅಣುವಿಜ್ಞಾನಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಆನಂತರ ಬಂದು ದೇಶದಲ್ಲಿ ಎಲ್ಲ ಮಹಾರಾಷ್ಟ್ರದಿಂದ ಹಿಡಿದು ಎಲ್ಲ ರಾಜ್ಯಗಳಿಗೆ ಬಂದು ಅವರು ಒಂದು ಬಾರಿ ಅನಾಲಿಸಿಸ್ ಮಾಡ್ತಾರೆ. ನಮ್ಮ ಜನರ ಯಾವ ಸ್ಥಿತಿ ಇದ್ದಾರೆ, ನಮ್ಮ ಜನರ ಜ್ಞಾನ ಯಾವ ಮಟ್ಟದಲ್ಲಿದೆ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರು ಅಪಮಾನ ಮತ್ತು ಅಸ್ಪೃಶ್ಯತೆಯಿಂದ ಎಷ್ಟು ಯಾವ ರೀತಿ ಬಳಲ್ತಾ ಇದ್ದಾರೆ, ಇದಕ್ಕೆಲ್ಲ ಮುಕ್ತಿ ಕಾಣಬೇಕು ಅಂದರೆ ಇವ್ರಿಗೆ ರಾಜಕೀಯ ಅಧಿಕಾರವನ್ನು ಗಳಿಸ್ಕೊಡ್ಬೇಕು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಬೇಕು ಅಂತೇಳಿ ಒಂದು 1972ರಿಂದ ಹಿಡಿದು ಸತತವಾಗಿ 84ವರೆಗೆ ಇಡೀ ದೇಶದ ಎಲ್ಲ ಕಡೆನೂ ಓಡಾಡ್ತಾರೆ. ಆ ಓಡಾಡುವಾಗೆ ಮೊದಲನೇ ಬಾರಿಗೆ ನಮ್ಮ ಸಮಾಜದಲ್ಲಿ ಒಂದು ಸ್ವಲ್ಪ ಬುದ್ಧಿವಂತರು, ಕ್ರಿಮಿನೇರ್, ಸ್ವಲ್ಪ ಜ್ಞಾನವಂತರು ಅನ್ಸ್ಕೊಂಡಂಥ ಒಂದು ನೌಕರ ವರ್ಗ ಇರುತ್ತೆ. ಆ ನೌಕರ ವರ್ಗನ ನಾನು ಮೊದಲನೇ ಬಾರಿ ಸಂಘಟಿಸ್ಬೇಕು ಅಂತೇಳಿ ಬಾನ್ಸೆಫ್ ಅಂತೇಳಿ ಕಟ್ತಾರೆ. ಸೊ ಎಲ್ಲ ಲಕ್ಷಾಂತರ ನೌಕರರನ್ನ ಒಂದು ಕಡೆ ಸೇರಿಸಿ ಅವ್ರಿಗೆ ಅಂಬೇಡ್ಕರ್ ವಾದವನ್ನು ಮತ್ತು ಅಂಬೇಡ್ಕರ್ ಕನಸನ್ನು ಬಿತ್ತಾರೆ. ಸೊ ಅದಾದ ನಂತರ BS4 ಸಂಘಟನೆಯನ್ನು ಸ್ಥಾಪನೆ ಮಾಡ್ತಾರೆ. ಆ ಸಂಘಟನೆ ಮೂಲಕ ಪೀಪಲ್ ಪಾರ್ಲಿಮೆಂಟ್ ಅಂತೇಳಿ ಜನರ ಬಳಿನೇ ಹೋಗಿ ಈ ನೀವು ಹಾಕ್ತಾ ಇರ್ತಕ್ಕಂಥ ಓಟ್ ಇದೆಯಲ್ಲ, ಇದು ಯಾರಿಗ್ ಹೋಗುತ್ತೆ, ಅದರಿಂದ ಯಾವ ಸರ್ಕಾರಗಳು ಬರ್ತವೆ, ಆ ಸರ್ಕಾರಗಳು ಪ್ರಜಾಪ್ರಭುತ್ವದ ರೀತಿ ನಡ್ಕೊಳ್ತಾ ಇದೆಯಾ, ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದೆಯಾ ಅಂತೇಳಿ ಜನರಿಗೆ ತಿಳುವಳಿಕೆ ಹೇಳೋದ್ರ ಮೂಲಕ ಕೊನೆಗೆ 1984 ಏಪ್ರಿಲ್ 15ನೇ, ಏಪ್ರಿಲ್ 14ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ದಿನದಂದು BSP Bahujan ಸಮಾಜ ಪಕ್ಷ ಅನ್ನುವಂಥ ಪಕ್ಷವನ್ನು ವಿಶಾಲ ತಳಹದಿಯ ಮೇಲೆ ಇಡೀ ಭಾರತದಾದ್ಯಂತ ಇದನ್ನು ಸಂಘಟಿಸಬೇಕು ಅನ್ನುವ ನಿಟ್ಟಿನಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ನಿರಂತರವಾಗಿ 1984ರಿಂದ ಹಿಡಿದು ನಿರಂತರವಾಗಿ ಅದಕ್ಕೆ ಪ್ರಯೋಗಶಾಲೆಯಾಗಿ ಯಾವ ರಾಜ್ಯವನ್ನು ಆಯ್ಕೆ ಮಾಡ್ಕೋತಾರೆ ಅಂದರೆ ಉತ್ತರ ಪ್ರದೇಶವನ್ನು ಆಯ್ಕೆ ಮಾಡ್ತಾರೆ. ಯಾಕೆ ಉತ್ತರ ಪ್ರದೇಶವನ್ನೇ ಆಯ್ಕೆ ಮಾಡ್ಕೋತಾರೆ ಅಂದರೆ ಈ ದೇಶದ ಇತಿಹಾಸದಲ್ಲಿ ಉತ್ತರ ಪ್ರದೇಶವನ್ನು ಆರ್ಯವರ್ತ ಅಂತೇಳಿ ಕರೀತಾರೆ. ಆರ್ಯವರ್ತ ಯಾಕೆ ಅಂದರೆ ಈ ದೇಶದಲ್ಲಿ ಅತಿ ಹೆಚ್ಚು ಈ ಮನುವಾದಿಗಳು, ಬ್ರಾಹ್ಮಣಶಾಹಿವಾದಿಗಳು ಇದ್ದಂಥ ಸ್ಥಳ ಯಾವುದು ರಾಜ್ಯ ಅಂದರೆ ಅದು ಉತ್ತರ ಪ್ರದೇಶನೇ ಆಗಿತ್ತು. ಸೊ ಅದೇ ರೀತಿ ಅತಿ ಹೆಚ್ಚು ಜನ SC ST ಸಮುದಾಯದ ಮತ್ತು ದುರ್ಬಲ ವರ್ಗಗಳು ಅತಿ ಹೆಚ್ಚು ಜನ ಬಡವರು ಬಡತನಕ್ಕೆ, ಶೋಷಣೆಗೆ ಒಳಗಾಗಿ ಬದುಕ್ತಾ ಇರ್ತಕ್ಕಂಥ ರಾಜ್ಯ ಯಾವುದಾಗಿತ್ತು ಅಂದರೆ ಅದು ಉತ್ತರ ಪ್ರದೇಶನೇ ಆಗಿತ್ತು. ಸೊ ಆ ಕಾರಣಕ್ಕೆ ನಾವು ಅಂಬೇಡ್ಕರ್ ವಾದವನ್ನು, ಬಹುಜನ ಚಳುವಳಿಯನ್ನು, ಬಹುಜನ ಸಮಾಜ ಪಕ್ಷವನ್ನು ಉತ್ತರ ಪ್ರದೇಶದಲ್ಲೇ ಮೊದಲನೇ ಬಾರಿಗೆ ಸಂಘಟಿಸಬೇಕು ಅಂತೇಳಿ ಇವರು ಉತ್ತರ ಪ್ರದೇಶವನ್ನು ಆಯ್ಕೆ ಮಾಡ್ತಾರೆ. ಯಾಕೆ ಅಂದರೆ ಒಂದು ನೋಡಿ, ಕಾನ್ಶಿರಾಮ್ ಸಾಹೇಬ್ರದ್ದು ಮೂಲ ಅವರು ಪಂಜಾಬ್ ಜಿಲ್ಲೆಯ ಪಂಜಾಬ್ನ ರೋಪರ್ ಜಿಲ್ಲೆಯವರು. ಆದರೆ ಅವರ ರಾಜಕೀಯ ಪ್ರಯೋಗಶಾಲೆಯನ್ನು ಅವರು ಬಂದು ಆಯ್ಕೆ ಮಾಡ್ಕೊಳ್ಳೋದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ 1900 ಈ ಪಕ್ಷ ಕಟ್ಟಾದ್ಮೇಲೆ 84, 80, 84ಕ್ಕಿಂತ ಹಿಂದೆನೆ ಒಂದ್ಸರಿ ಬರ್ತಾರೆ ಒಬ್ಬರೇ ಒಬ್ಬರು. ಯಾಕೆಂದ್ರೆ ಅವ್ರು ಅನಲಿಸೇಷನ್ ಆಫ್ ಕ್ಯಾಸ್ಟ್ ಅನ್ನುವಂಥದ್ದನ್ನ ಚೆನ್ನಾಗಿ ಓದ್ಕೊಬಿಟ್ಟಿರ್ತಾರೆ. ಓದ್ಕೊಂಡು ಅವರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯನ ಈಡೇರಿಸ್ಬೇಕಲ್ಲ ಅಂತೇಳಿ ಅವ್ರು ತಿಳಿದಿರೋದನ್ನ ಯುವ ಸಮುದಾಯಕ್ಕೆ, ವಿದ್ಯಾವಂತ ಸಮುದಾಯಕ್ಕೆ ತಿಳಿಸ್ಬೇಕಲ್ಲ ಅಂತೇಳಿ ಉತ್ತರ ಪ್ರದೇಶದಲ್ಲಿ ಮೊದಲನೇ ಬಾರಿಗೆ ಬಂದಾಗ ಅವ್ರ ಬಯೋಡೇಟಾದಲ್ಲಿ ಆ ಬುಕ್ಕಲ್ಲಿ ಮೆನ್ಷನ್ ಇದೆ. ಡೆಲ್ಲಿನಲ್ಲಿ ಉತ್ತರ ಪ್ರದೇಶದ ಒಬ್ಬ ಚೌಹಾಣ್ ಅಂತೇಳಿ ಅವರು.